ಇತ್ತ ಕಾಡಿನ ಒಂದು ಸಂಸ್ಕೃತಿಯನ್ನು ಬಿಡಲಾಗದೆ, ನಾಡಿನ ಸಂಸ್ಕೃತಿಗೆ ಪೂರ್ತಿ ಒಗ್ಗಲಾಗದೇನೆ.
ಅಂದರೆ ಕಾಡಿಗೆ ನಾವೇ ರಾಜರು, ಕಾಡಿನ ರಾಜರ ಥರ ನಾವು ಬದುಕ್ತಿದ್ವಿ. ಫೋರ್ಸ್ಫುಲ್ಲಾಗಿ ಹೊರಗಡೆ ತಂದರು, ಬೆಂಕಿ ಹಾಕಿ ಆನೆ ತುಳಿಸಿ ನಮ್ಮ ಕಾ ಬೆಳೆಗಳನ್ನು ನಾಶಪಡಿಸಿ. ಅವರ ಪ್ರಕಾರ ಇಪ್ಪತ್ತೈದರಿಂದ ಮೂವತ್ತು ಹುಲಿಗಳಿದೆ ಅಂತೇಳಿ ಕೌಂಟಿಂಗ್ ಮಾಡಿದ್ದಾರೆ ಅವರು. ನಾವಿಲ್ಲಿ ಹನ್ನೆರಡು ಸಾವಿರ ಜನ ಈ ಕಾಡಲ್ಲಿ ಬದುಕ್ತಾ ಇದ್ದೀವಿ. ನಾನೂರ ಎಂಬತ್ತೊಂಬತ್ತು ಪವಿತ್ರ ಸ್ಥಳಗಳಿದೆ ಸರ್ ಬಿ ಆರ್ ಎಲ್ಸ್ ಅಲ್ಲಿ.
ಹ್ಮ್
ಬಟ್ ನಾವು ಹೊರಗೆ ಬಂದು ಬದುಕಬಹುದಾ ಅಂತ ಹೇಳ್ತಾ ಹೇಳ್ಬೋದು.
ಹ್ಮ್
ಹೊರಗೆ ಬಂದು ಬದುಕಲಿಕ್ಕೆ ಕಷ್ಟ ಇದೆ. ಎರಡು ಟೈಮ್ ಊಟ ಮಾಡ್ತೀವಿ, ಬೆಳಗ್ಗೆ ಮಾತ್ರ, ರಾತ್ರಿ ಊಟ ಮಾಡ್ತೀವಿ.
ಎರಡೇ, ಬೆಳಿಗ್ಗೆ ಮತ್ತು ರಾತ್ರಿ ಎರಡು.
ನಮಗೇನು ಮೂರು ಸ ಮೂರು ಸಮಯದ ಊಟ ಮಾಡಬೇಕು ಅಂತ ಏನಿಲ್ಲ. ಅದೇ ನಮ್ಮ ಸಂಸ್ಕೃತಿಯನ್ನು ನಾವು ಯಾವತ್ತೂ ಬಿಡಬಾರ್ದು ಅನ್ನೋದು ನನಗೆ ಅನಿಸಿದ್ದು ಸರ್. ಯಾಕಂದರೆ ನಮ್ಮ ಸಂಸ್ಕೃತಿಯಲ್ಲಿ ಭಾಳ ಮೌಲ್ಯಗಳಿದೆ. ಈ ಅರಣ್ಯ ಇಲಾಖೆ ಆಗಲಿ ಸರ್ಕಾರದ ಕಾನೂನುಗಳು ನಮ್ಮನ್ನು ಬದುಕಲಿಕ್ಕೆ ಬಿಡ್ತಾ ಇಲ್ಲ. ಆವಾಗ ಏನಾಯ್ತು, ಹುಲಿ ಇಲ್ಲಿಂದ ಈ ಕಾಡಿಂದ ಆ ಕಾಡಿಗೆ ಹೋಯ್ತು, ಆ ಕಾಡಿಂದ ಆ ಕಾಡಿಗೆ ಹೋಯ್ತು ಅಂತ ಅದು ಕಾರಿಡಾರ್ ಮಾಡ್ತಾರೆ.
ಹ್ಮ್ ಹ್ಮ್
ಆ ಕಾರಿಡಾರಲ್ಲಿ ಯಾರೆಲ್ಲ ವಾಸ ಮಾಡ್ತಾರೋ ಅವ್ರು ಇರೋಂಗಿಲ್ಲ.
ಅದು ಖಾಲಿ ಮಾಡಿಸಿ.
ಸರ್ಕಾರಗಳಲ್ಲಿ ಕಾನೂನು ಮಾಡೋರು ಜನರೊಟ್ಟಿಗೆ ಮೊದಲು ಸ್ಪಂದಿಸಬೇಕು ಸರ್.
ನಾನು ಮಾದೇಗೌಡರ ವಿಚಾರಕ್ಕೆ ಬರ್ತೀನಿ.
ಹೌದು ಸರ್,
ಎರಡು ತಲೆಮಾರನ್ನ ಕಂಡವ್ರು ನೀವು.
ಸರಿ ಸರ್.
ನೀವು ನಿಮ್ಮ ಪಿತ್ರಾರ್ಜಿತರನ್ನ, ತಂದೆ ತಾಯಿ, ತಾತ, ಆ ಹಿರಿಯರನ್ನ ಕಂಡವರು.
ಹಿರಿಯರನ್ನು.
ಈಗ ನೀವು ಈ ಒಂದು ಹೊಸ ತಲೆಮಾರನ್ನು ಕೂಡ ಅನುಭವಿಸಿದವರು. ಹೇಗೆ ಅನ್ನಿಸ್ತಾ ಇದೆ ಮಾದೇಗೌಡರ ನಿಮಗೆ ಈ ಒಟ್ಟಾರೆ ಸೋಲಿಗ ಸಂಸ್ಕೃತಿಯ ಜನರು ಇತ್ತ ಕಾಡಿನ ಒಂದು ಸಂಸ್ಕೃತಿಯನ್ನು ಬಿಡಲಾಗದೆ, ನಾಡಿನ ಸಂಸ್ಕೃತಿಗೆ ಪೂರ್ತಿ ಒಗ್ಗಲಾಗದೇನೆ ಇರ್ತಕ್ಕಂಥ ಈ ಒಂದು ದ್ವಂದ್ವ ಪರಿಸ್ಥಿತಿನಲ್ಲಿ ನಾನು ಈ ಈ ಒಂದು ಸಮುದಾಯವನ್ನ, ಈ ಸಂಸ್ಕೃತಿನ ಉಳಿಸಿ ಬೆಳೆಸ್ಬೇಕಾದ್ರೆ ಏನ್ ಮಾಡಬೇಕು ಒಂದಷ್ಟು ನಿಮ್ಮದೇ
ಅಂದರೆ ಸರ್, ಈಗ ತಾವು ಹೇಳ್ದಂಗೆ ಆದಿವಾಸಿಗಳು ಅಥವಾ ಸೋಲಿಗರು ಯಾವತ್ತೂ ನಮಗೆ ದ್ವಂದ್ವ ಇಲ್ಲ ಸರ್.
ಹಾಂ ಹಾಂ
ಅಂದರೆ ನಾವು ಈ ಕಾಡಲ್ಲಿ ಬದುಕಬೇಕಾ ಅಥವಾ ಪಟ್ಟಣದಲ್ಲಿ ಬದುಕಬೇಕಾ ಅನ್ನೋ ದ್ವಂದ್ವ ನಮಗೆ ಇಲ್ಲ. ಅಂದರೆ ನಮ್ಮ ಜೀವನ ಏನಂದರೆ ಕಾಡಿನ ಮೇಲೆ ಅವಲಂಬಿತ ಆಗಿದೆ. ಸೊ ಕಾಡು ನಮಗೆ ಭಾಳ ಮುಖ್ಯ. ಸೊ ನಾವೇನಾಗುತ್ತೆ, ಯಾಕೆ ನಾವು ದ್ವಂದ್ವದಲ್ಲಿ ಬದುಕುವಂಥ ಪರಿಸ್ಥಿತಿ ತಂದಿದೆ ಅಂದರೆ ಸರ್ಕಾರದ ಕಾನೂನುಗಳು ಬಂದಿದೆ. ಈಗ ನಮ್ಮದು wild life protection act nineteen seventy two ಬಂದಮೇಲೆ ನಮ್ಮ ಇಡೀ ಅರಣ್ಯ ಪ್ರದೇಶವನ್ನು ಹೇಗೆ ನಮ್ಮ ಹಿರಿಯರು ಹೇಳ್ದಂಗೆ ಕಾಡಿನಲ್ಲಿ ಸ್ವಚ್ಛಂದವಾಗಿ ನಾವು ಬದುಕ್ತಾ ಇದ್ವಿ. ನಮಗೆ ಯಾವುದೇ ಅಡೆತಡೆಗಳು ಇರಲಿಲ್ಲ, ನಿರ್ಬಂಧಗಳಿರಲಿಲ್ಲ. ಅಂದರೆ ನ ಕಾಡಿಗೆ ನಾವೇ ರಾಜರು, ಕಾಡಿನ ರಾಜರ ಥರ ನಾವು ಬದುಕ್ತಿದ್ವಿ. ಆದರೆ ಈ ಕಾನೂನುಗಳು ಬಂದ ಮೇಲೆ ನಮ್ಮನ್ನು ಅಲ್ಲಿಂದ ಪ್ರಾಣಿ ಸಂರಕ್ಷಣೆ ಮಾಡೋ ಹೆಸರಿನಲ್ಲಿ ಅಥವಾ ಕಾಡು ಸಂರಕ್ಷಣೆ ಮಾಡೋ ಹೆಸರಿನಲ್ಲಿ ಒಕ್ಕಲೆಬ್ಬಿಸೋ ಕೆಲಸಗಳು ನಿರಂತರ ನಡೀತಿದೆ.
ಒಕ್ಕಲೆಬ್ಬಿಸುವ ಕೆಲಸ.
ಈಗ ನಾವು Biligiri Rangana Betta ಈ ಪ್ರದೇಶದಲ್ಲಿ ನೋಡಿದ್ರೆ ಎಪ್ಪತ್ನಾಲ್ಕರಲ್ಲಿ ಆಗಿದೆ ಇದು ವನ್ಯಜೀವಿ ಧಾಮ ಅಂತ ಘೋಷಣೆ ಮಾಡಿ, ಸೊ ಅಲ್ಲಿಂದ ಹೊರಗಡೆ ನಮ್ಮನ್ನೆಲ್ಲ ತಂದಿದ್ದಾರೆ.
ಹ್ಮ್
ಸೊ ಹಾಗಾಗಿ ಏನಾಗಿದೆ, ನಮಗೆ ಈ ನಮ್ಮನ್ನ ಅಲ್ಲಿ ಬದು ನೆಮ್ಮದಿಯಿಂದ ಬದುಕಲಿಕ್ಕೆ ಬಿಡ್ಲಿಕ್ಕೆ ಕಷ್ಟ ತೊಂದರೆಗಳಾಗುತ್ತೆ. ಈಗಲೂ ಸಹ ನಿರಂತರವಾಗಿ ಈಗ ನಾವು ಈಗಿನ ಪರಿಸ್ಥಿತಿ ಹೇಳೋಕೆ ಹೋದ್ರೆ, ನಾವು ಅಲ್ಲಿಂದ ಕಾಡಿಂದ ಬಂದಿದ್ದೀವಿ. ಎಪ್ಪತ್ತರಲ್ಲಿ ನಮ್ಮನ್ನ ಫೋರ್ಸ್ಫುಲ್ಲಾಗಿ ಹೊರಗಡೆ ತಂದರು, ಬೆಂಕಿ ಹಾಕಿ ಆನೆ ತುಳಿಸಿ ನಮ್ಮ ಕಾ ಬೆಳೆಗಳನ್ನು ನಾಶಪಡಿಸಿ ಹೊರಗಡೆ ತಂದು ಒಂದು ಕಡೆ ಬಿಟ್ಟ ಮೇಲೆ ಈಗ ನಾವಿಲ್ಲಿ ಒಂದು ಕಡೆ ಚಿಕ್ಕದಾಗಿ ವ್ಯವಸಾಯ ಮಾಡ್ತಾಯಿದ್ವಿ. ಆದರೆ ಪುನರ್ವ್ಯವಸ್ಥೆ ಮಾಡಲಿಲ್ಲ ಆವಾಗ ಸರ್ಕಾರ, ಒಂದು ಥರದ ಈ ದಬ್ಬಾಳಿಕೆ ಮಾಡಿ ತಂದಿದೆ ಆವಾಗ. ಯಾಕಂದ್ರೆ ನಮ್ಮಲ್ಲಿ ಹೋರಾಟದ ಮನೋಭಾವನೆ ಇರಲಿಲ್ಲ, ಪ್ರಶ್ನೆ ಮಾಡುವಂಥ ಪ್ರಶ್ನೆ ಸಂಘಟನೆ ಇರಲಿಲ್ಲ.
ಇರಲಿಲ್ಲ, ಸಂಘಟನೆ ಇರಲಿಲ್ಲ.
ಹೇಗೆ ಡಾಕ್ಟರ್ ಸುದರ್ಶನ್ ಸರ್ ಅವರು Biligiri Rangana Betta ಬಂದರು, ಆ ನಂತರ ನಮಗೆ ಈ ಸಂಘಟನೆ ಮಾಡಬೇಕು, ನಮ್ಮ ಹಕ್ಕನ್ನು ಕೇಳಬೇಕು ಅನ್ನೋ ಒಂದು ಧೈರ್ಯಗಳು ನಮ್ಮ ಸಮುದಾಯಕ್ಕೆ ಬಂದಿದ್ದು.
ಹ್ಮ್
ಸೊ ಹಾಗಾಗಿ ಏನಾಗಿದೆ, ಈಗ ಈ ಬಂದಿದೆ, ಆವಾಗ ನಮಗೆ ಭೂಮಿ ಕೊಡಲಿಲ್ಲ. ನಾವೆಲ್ಲರೂ ಈಗ ನಾವು ಈ ಮುತ್ತಗದ್ದೆ ಪೊಡೆ ತಗೊಂಡು ನೂರ ಇಪ್ಪತ್ತು ಕುಟುಂಬ ಇದ್ದೀವಿ ಹುಡುಗ ಉದಾಹರಣೆಗೆ ಸರ್.
ಹ್ಮ್
ಇಲ್ಲೇ ನೋಡೋದಾದ್ರೆ ನಮ್ಗೆ ಐವತ್ತು ಜನಕ್ಕೆ ಭೂಮಿ ಇದೆ, ಅಂದರೆ ಫಾರ್ಟಿ ಪರ್ಸೆಂಟ್ ಜನಕ್ಕೆ ಜಮೀನಿದೆ, ಉಳಿದವರು ಜಮೀನು ರಹಿ ಭೂ ರಹಿತರಾಗಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ತಗೊಳ್ಳಿ, ಹಾಗೆ ಭೂ ರಹಿತರಾದವರಿಗೆ ಅದು ಅರಣ್ಯ ಭೂಮಿ ಕೊಟ್ಟಿದ್ದಾರೆ. ಒಂದು ಉದಾಹರಣೆಗೆ ಹೇಳೋದು ಸರ್, ನಮ್ಮ ಪರಿಸ್ಥಿತಿ ಯಾವ ಥರ ಇದೆ ಅಂತ.
ಹ್ಮ್
ಅರಣ್ಯ ಭೂಮಿ ಕೊಟ್ಟಿದ್ದರಿಂದ ಈ ಅರಣ್ಯ ಭೂಮಿಯಲ್ಲಿ ನಮ್ಮನ್ನು ಯಾವಾಗಲೂ ಬೇಕಾದ ಒಕ್ಕಲಿಸ್ಬೋದು, ಸೊ ಯಾವಾಗ ಬೇಕಾದ್ರೂ ಎತ್ಬೋದು, ನಮಗೆ ಯಾವುದೇ ಥರದ ದಾಖಲಾತಿ ಇರಲಿಲ್ಲ, ಏನೂ ಇರಲಿಲ್ಲ.
ಪಾಣಿ ಪಹಾಡೆ ಇದರೆಲ್ಲ ಯಾವುದೂ ಇಲ್ಲ.
ಇಲ್ಲ.
ಆದರೆ ಕೇಂದ್ರ ಸರ್ಕಾರ ಇತ್ತೀಚೆಗೆ ಎರಡು ಸಾವಿರದ ಆರಲ್ಲಿ ಜಾರಿಗೆ ತಂದು ಅರಣ್ಯಕ್ಕೂ ಕಾಯ್ದೆ ಎರಡು ಸಾವಿರದ ಆರು ಅಂತೇಳಿ ಜಾರಿಗೆ ತಂದಿದೆ.
ಎಫ್ ಆರ್ ಎ. ಹ್ಮ್
ಫಾರೆಸ್ಟ್ ರೈಟ್ ಆಕ್ಟಲ್ಲಿ ಏನಾಗಿದೆ, ಇವಾಗ ನಮಗೆ ಭೂಮಿಗೆ ಹಕ್ಕುಪತ್ರ ಸಿಕ್ಕಿದೆ.
ಹ್ಮ್ ಹ್ಮ್
ಸರಿ, ಹಕ್ಕುಪತ್ರ ಅದೂ ಏನು, ನಾವು ಎಷ್ಟೆಷ್ಟು ಜಮೀನು ಮಾಡ್ತೀವೋ ಅರ್ಧ ಎಕರೆ ಒಂದು ಎಕರೆ ಸಿಕ್ಕಿದೆ ನಮ್ಮ ಪರಿಸ್ಥಿತಿ.
ಓಹೋ ಹೋ.
ಎಲ್ರಿಗೂ ಜಮೀನಿಲ್ಲ, ಸೊ ಅಷ್ಟರಲ್ಲಿ ಎಲ್ಲರೂ ಬದುಕಲಿಕ್ಕೂ ಕಷ್ಟ ಇದೆ.
ಹಾ ಹಾ.
ಈ ಥರ ಹಕ್ಕುಪತ್ರ ಸಿಕ್ಕಿದೆ. ಈ ಹಕ್ಕುಪತ್ರ ಸಿಕ್ಕಿದೆ ಆಯಿತು, ನಮಗೊಂದು ಹೆಸರು ದಾಖಲಾತಿ ಸಿಕ್ಕಿದೆ. ಆದರೆ ನಮ್ಮ ಜನಕ್ಕೆ ಏನಾಗಿದೆ, ಸೌ ಸರ್ಕಾರಿ ಸೌಲಭ್ಯ ಸಿಗುವುದಿಲ್ಲ ನಮಗೆ. ಈಗ ನೀವು ನೋಡಿ, ಈಗ ಗ್ರಾಮೀಣ ಪ್ರದೇಶ ಪಟ್ಟಣ ಪ್ರದೇಶಗಳವರಿಗೆ ಕಂದಾಯ ಭೂಮಿ ಯಾರೆಲ್ಲ ಹೊಂದಿದ್ದಾರೋ ಅವ್ರಿಗೆ ಎಲ್ಲ ಥರ ಸೌಲಭ್ಯ ಸಿಗುತ್ತೆ.
ಹ್ಮ್
ಇಪ್ಪತ್ನಾಲ್ಕು ಇಲಾಖೆಗಳದ್ದು, ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ಎಲ್ಲ ಇಲಾಖೆದು ಸಿಗುತ್ತೆ, ಸಹಕಾರಿ ಇಲಾಖೆ ಲೋನ್ ಸಿಗುತ್ತೆ. ನಾವು ಒಂದು ತಗೊಳ್ಳಿಕ್ಕೆ ಆಗೋದಿಲ್ಲ, ಯಾಕೆಂದರೆ ನಮಗೆ ಕಂದಾಯ ಭೂಮಿ ಅಲ್ಲ, ನಮ್ಮದು ಅರಣ್ಯ ಭೂಮಿ.
ಹ್ಮ್
ಈಗ ನಾವು ಒಂದು ಬೋರ್ವೆಲ್ ತಗೋಬೇಕಾ, ಅದಕ್ಕೆ ಆರ್ ಟಿ ಸಿ ಬೇಕು, ಅಥವಾ ಒಂದು ಜೇನು ಪೆಟ್ಟಿಗೆ ತಗೋಬೇಕಾ, ಅದಕ್ಕೂ ಆರ್ ಟಿ ಸಿ ಬೇಕು, ಉದಾಹರಣೆಗೆ ಸರ್ ಹೇಳೋದು.
ಹ್ಮ್
ಹ್ಮ್ ಹ್ಮ್
ಸೊ ಈ ಥರದಲ್ಲಿ ನಾವು ಇನ್ನೂ ಹಕ್ಕುಗಳನ್ನು ಪಡ್ಕೊಳ್ಳೋದಲ್ಲೇ ಹೋರಾಟದಲ್ಲೇ ಇದ್ದೀವಿ.
ಹ್ಮ್
ಹ್ಮ್
ಸೊ ಇದು ನಮ್ಮ ಪರಿಸ್ಥಿತಿ ಸರ್. ಅಂದರೆ ನಮಗೇನಾಗಿದೆ ಅಂದರೆ ಈ ಥರದ ಸವಾಲುಗಳಿದೆ. ಇದು ಈಗ ನಿರಂತರವಾದ ನಮ್ಮ ಹೋರಾಟ ಇದೆ.
ನಿರಂತರ ಹೋರಾಟ ಆ ಹಕ್ಕುಗಳಿಗಾಗಿ.
ಈಗ ನೀವು ನಮ್ಮದು ಜೇ ನಮ್ಮ ಹಿರಿಯರು ಹೇಳ್ದಂಗೆ ಜೇನು ನೆಲ್ಲಿಕಾಯಲ್ಲಿ ಕಲೆಕ್ಷನ್ ಮಾಡಿ ಜೀವನ ಮಾಡ್ತಾಯಿದ್ವಿ. ಎರಡು ಸಾವಿರದ ಅದನ್ನು ಬ್ಯಾನ್ ಮಾಡಿದ್ರು. ಬ್ಯಾನ್ ಮಾಡಿದಾಗ ಏನಾಗಿತ್ತು, ನಮ್ಮದೆಲ್ಲ ಎಲ್ಲ ಜನ ಮೈಗ್ರೇಷನ್ ಆಗಲಿಕ್ಕೆ ಶುರು ಮಾಡಿದ್ರು. ಸೊ ಈ ಥರ ಏನಾಯಿತು, ನಮಗೆ ಜೀವನಕ್ಕೆ ತೊಂದರೆ ಆಯಿತು. ಬಟ್ ಈಗ ಏನಾಗಿದೆ, ಈ ಕಾಯ್ದೆಯಲ್ಲಿ ಹಕ್ಕುಪತ್ರ ಸಿಕ್ಕಿದೆ.
ಚೇತು.
ಸರಿ, ಹಕ್ಕುಪತ್ರ ಸಿಕ್ಕಿದೆ ಅಂತೇಳಿ ಸಂತೋಷವಾಗಿರ್ಲಿಕ್ಕೆ ಸಾಧ್ಯ ಇಲ್ಲ ಸರ್. ಈಗ ಎರಡು ಸಾವಿರ ಹನ್ನೊಂದರಲ್ಲಿ ಇದನ್ನ ಟೈಗರ್ ರಿಸರ್ವ್ ಮಾಡಿದ್ರು. ಇಲ್ಲಿದೆ ಕಥೆ ಹೇಳ್ತೇನೆ.
ಹ್ಮ್
ಟೈಗರ್ ರಿಸರ್ವ್ ಮಾಡಿದಾಗ ಏನಾಯಿತು, ಕಾಡಲ್ಲಿ ಯಾರೆಲ್ಲ ಇದ್ದರೆ ನೀವೆಲ್ಲ ಹೊರಗಡೆ ಬರಬೇಕು, ಯಾರೆಲ್ಲ ಈಗ ನಮ್ಗೆ ಬಿಳಿನ ಬೆಟ್ಟದ ಮಧ್ಯದಲ್ಲಿ ಹದ್ ಇಪ್ಪತ್ತು ಕಾ ಪೋಡುಗಳಿದೆ, ಸೊ ನೀವೆಲ್ಲ ಹೊರಗಡೆ ಬನ್ನಿ ಅಂತ ಪರಿಸ್ಥಿತಿ ಆಯಿತು ಅಂತೇಳಿ ಏನೋ ಹೋರಾಟ ಮಾಡಿದ್ವಿ, ಹಕ್ಕು ಸಿಕ್ಕಿ ನಾವು ಹೋಗೋದಿಲ್ಲ ಅಂತ ಹೇಳಿದ್ವಿ.
ಹ್ಮ್ ಹ್ಮ್
ಆದರೆ ಈಗ ಇನ್ನೊಂದು ಬಂದಿದೆ, ಏನು, ನ್ಯಾಷನಲ್ ಟೈಗರ್ ಕನ್ಸರ್ವೇಷನ್ ಅಥಾರಿಟಿ ಅಂತ ಹೇಳಿ ಡೆಲ್ಲಿಯಿಂದ ಈಗ ಅವರು ಇಡೀ N T C A ಇಂದ ಅಂತೇಳಿ.
N T C A ಹಾಂ
ಸೊ ಅವರು ಏನು ಮಾಡಿದ್ರೆ, ಈಗ ನಮ್ದು ಬಿಳಿ ರಂಗನ ಬೆಟ್ಟದಲ್ಲಿ ಹತ್ತು ಪೋಟುಗಳನ್ನು ಎತ್ತಾಕಬೇಕು ಅಂತ ಹೇಳಿ ಒಂದು ಆದೇಶ ಮಾಡಿದ್ದಾರೆ,
ವರದಿ
ಓಹೋ.
ವರದಿ ಮಾಡಿದ್ದಾರೆ, ರಿಪೋರ್ಟ್ ಮಾಡಿದ್ದಾರೆ.
ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇಡೀ ದೇಶದಲ್ಲಿ ಅರವತ್ತು ಸಾವಿರ ಜನ ತೆಗಿಬೇಕು ಅಂತ ಮಾಡ್ತಾರೆ. ಟೈಗರ್ ರಿಸರ್ವಲ್ಲಿ ಎಲ್ಲೆಲ್ಲಿ ಆದಿವಾಸಿಗಳು ವಾಸವಾಗಿದ್ದಾರೋ ಸೊ ಅವ್ರನ್ನೆಲ್ಲ ತೆಗಿಬೇಕು ಅಂತ ಮಾಡ್ತಾ ಇದ್ದಾರೆ.
ಹ್ಮ್.
ಸೊ ಇದು ಅಂದರೆ ನಮ್ಮ ಬದುಕು ನೆಮ್ಮದಿಯ ಬದುಕಲ್ಲ. ದಿನನಿತ್ಯ ಒಂದಲ್ಲ ಒಂದು ಕಾನೂನು ಬರ್ತಾ ಇದೆ, ಆ ಕಾನೂನು ನಮ್ಮ ಮೇಲೆ ಏರ್ತಾನೆ ಇದ್ದಾರೆ ಆದಿವಾಸಿಗಳ ಮೇಲೆ.
ಅಲ್ಲ, ಈ ಈ ಈ ನೆಲದ ಮಕ್ಕಳಿಗೆ, ಈ ನೆಲವನ್ನು ನಂಬ್ಕೊಂಡು ಬಂದವರು ಶತಶತಮಾನಗಳಿಂದ ಈ ಪರಂಪರೆನ ಉಳಿಸ್ಕೊಂಡು ಬಂದು ನಿಮಗೆ ಅಸ್ತಿತ್ವ ಇಲ್ಲ ಅಂತ ಅನ್ನೋದಾದ್ರೆ ಇದು ನಿಜಕ್ಕೂ ಇದಕ್ಕಿಂತ ನಾಚಿಕೆಗೇಡಿನೊಂದಿಲ್ಲ.
ಹಾ, ಅದು ಏನಂದ್ರೆ ಸಿ ಈಗ ನೋಡುವರದು ಈಗ ನಮಗೇನಾಗುತ್ತೆ ಸಿ ಈ ಪರಿ ನಮ್ಮ ಕಾರ್ಣಿಕೆ ತಗೊಳ್ಳದೆ ಹೇಳ್ದಂಗೆ ಈ ಪರಿಸರವಾದಿಗಳಿದ್ದಾರಲ್ಲ, ಎನ್ವೈರ್ಮೆಂಟಲ್ ಗ್ರೂಪ್ಸು, ಅವರಿಗೆ ಅವ್ರದಿಂದ ನಮಗೆ ಹೆಚ್ಚು ಒಂಥರ ಅವರೊಂಥರ ನಕ್ಷತ್ರಿಕರ ಥರ ಕಾಡ್ತಾ ಇದ್ದಾರೆ ನಮ್ಮನ್ನ, ನಮ್ಮ ಜೀವನವನ್ನ ಕಾಡ್ತಾ ಇದ್ದಾರೆ, ನಮ್ಮನ್ನು ಬಿಡ್ತಾ ಇಲ್ಲ, ಬೆಂಬಿಡ್ತಾ ಇಲ್ಲ ಅವರು.
ಹ್ಮ್. ಖಂಡಿತ ಖಂಡಿತ. ಅಲ್ಲ, ಅವರೆಲ್ಲರೂ ಬಂದು ಇಲ್ಲಿ ನಿಮ್ ಜೊತೆ ಒಂದ್ ದಿವಸ ಇಲ್ಲಿ ಇರ್ಬೇಕು, ಆಗ ಗೊತ್ತಾಗ್ತದೆ ಈ ಬದುಕು ಕಷ್ಟ ಏನು, ಅದ್ರ ಭಾವನೆಗಳೇನು ಅಂತ.
ಹಾ ಹೌದು ಸರ್. ಬಟ್ ಅವ್ರಿಗೆ ಏನಾಗಿದೆ ಅಂದ್ರೆ ನಮ್ಮನ್ನು ಹೊರಗಡೆ ಹಾಕ್ಬೇಕು, ಪ್ರಾಣಿ ಮಾರಬೇಕು, ಪಕ್ಷಿ, ನಾವು ಶತಮಾನಗಳಿಂದ ಪ್ರಾಣಿ ಒಟ್ಟಿಗಿಲ್ವಾ, ಪಕ್ಷಿಗಳಿಗೊಟ್ಟಿಗಿಲ್ವಾ, ನಾವು ಪ್ರಾಣಿಗಳೇನಾಗಿದೆ.
ಹ್ಮ್. ಅವ್ರ ಜೊತೆಗೆ ಬದುಕ್ತಾ ಇರೋದು.
ಈಗ ಬಿಳಿ ರಂಗನ ಬೆಟ್ಟ ಅಂತ ತಗೊಳ್ಳಿ ಸರ್, ಎರಡು ಸಾವಿರದ ಹನ್ನೊಂದರಲ್ಲಿ ಇದನ್ನ ಹುಲಿ ಯೋಜನೆ ಮಾಡಿದ್ರು. ಮಾಡುವಾಗ ಅವರ ಸರ್ಕಾರಿ ದಾಖಲಾತಿ, ನಮ್ಮ ದಾಖಲಾತಿ ಅಲ್ಲ, ಅವರ ಪ್ರಕಾರ ಇಪ್ಪತ್ತೈದರಿಂದ ಮೂವತ್ತು ಹುಲಿಗಳಿದೆ ಅಂತೇಳಿ ಕೌಂಟಿಂಗ್ ಮಾಡಿದ್ದಾರೆ ಅವರು.
ಹ್ಮ್ ಹ್ಮ್ ಹ್ಮ್.
ಈಗಿನ ರೆಕಾರ್ಡ್ ಪ್ರಕಾರ ಅರವತ್ತಿದೆ, ಐವತ್ತೆಂಟರಿಂದ
ನೋಡಿ.
ಅರವತ್ತಕ್ಕೂ ಹೆಚ್ಚು ಅಂತ ಹೇಳ್ತಿದ್ದಾರೆ,
ಅರವತ್ತೆಂಟು ಹುಲಿಗಳಿದೆ ಅಂತ ಹೇಳ್ತಾರೆ. ಈ ಈ B R T area ಇರೋದು ಐ ಐನೂರ ಎಪ್ಪತ್ನಾಲ್ಕು ಸ್ಕ್ವೇರ್ ಕಿಲೋಮೀಟ್ರು.
ಹ್ಮ್ ಹ್ಮ್
ಟೆನ್ ಸ್ಕ್ವೇರ್ ಕಿಲೋಮೀಟ್ರಿಗೆ ಹುಲಿ ಒಂದು ಹುಲಿ ಅಂದರೆ ಐವತ್ತೇಳು ಹುಲಿ ಇರಬೇಕು.
ಹ್ಮ್ ಹ್ಮ್.
ಈ ಹುಲಿಗಳ ಸಂಖ್ಯೆನೂ ಜಾಸ್ತಿ ಆಗಿದೆ.
ಜಾಸ್ತಿ ಆಗಿದೆ.
ನಾವಿಲ್ಲಿ ಹನ್ನೆರಡು ಸಾವಿರ ಜನ ಈ ಕಾಡಲ್ಲಿ ಬದುಕ್ತಾ ಇದ್ದೀವಿ ಅಂದರೆ
ಹುಲಿ ಯೋಜನೆ ವ್ಯಾಪ್ತಿಗೆ ಒಳಪಟ್ಟ ನಂತರದಲ್ಲೇ ಹುಲಿ ಸಂತತಿ ವೃದ್ಧಿಯಾಗಿದೆ ಅಂದಮೇಲೆ
ವೃದ್ಧಿಯಾಗಿದೆ. ನಾವು ಒಟ್ಟೆ ನಾವು ಸಹಜ ಜೀವನ ಮಾಡ್ತಾ ಇದ್ದೀವಿ. ನಮ್ಗೆ ಹುಲಿ ದೇವರು, ಹಾ, ನಮ್ದು
ಸಹಜ ಜೀವನ. ಎಕ್ಸಾಕ್ಟ್.
ಸಹ
ಸಹಜ ಜೀವನ, ನಮ್ದು ಕೋ ಎಕ್ಸಿಸ್ಟೆನ್ಸ್ ಜೀವನ. ಈಗ ಹುಲಿಯನ್ನು ಪೂಜೆ ಮಾಡ್ತೀವಿ, ಹುಲಿ ಬೀರಪ್ಪ ಅಂತೀವಿ, ಆನೆ ಪೂಜೆ ಮಾಡ್ತೀವಿ, ಆನೆ ದೇವ್ರು ಅಂತೀವಿ, ಕರಡಿ ಪೂಜೆ ಮಾಡ್ತೀವಿ, ಕರಡಿ ದೇವ್ರು ಅಂತ ಹೇಳ್ತೀವಿ, ಹಂದಿ ಪೂಜೆ ಮಾಡ್ತೀವಿ, ಹಂದಿ ದೇವ್ರು ಅಂತೀವಿ, ಕಾಟಿ ಪೂಜೆ ಮಾಡ್ತೀವಿ, ಕಾಟಿ ದೇವ್ರ ಪೂಜೆ ಅಂತೀವಿ, ನಾವು ನಾಗರಾವ್ ಪೂಜೆ ಮಾಡ್ತೀವಿ, ನಾಗಪ್ಪ ಅಂತೀವಿ.
ಹ್ಮ್ ಹ್ಮ್ ಹ್ಮ್
ಇದು ನಮ್ಮ ದೇವರು. ಈಗ ನಾವೇ ಏಟ್ರಿ ಸಂಸ್ಥೆಯಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀವಿ. ಏಟ್ರಿ ಸಂಸ್ಥೆ ನಾವು ಒಂದು ಸಂಶೋಧನೆ ಮಾಡಿದ್ವಿ Biligiri Rangana Betta ದಲ್ಲಿ, ನಮ್ಮ ಸೋಲಿಗರು ಯಾವ ಥರ ಶತಮಾನಗಳಿಂದ ಕಾಡನ್ನು ಸಂರಕ್ಷಣೆ ಮಾಡಿದ್ದಾರೆ, ಕಾಡು ಸಂರಕ್ಷಣೆ ಆಗಿ ಉಳಿಲಿಕ್ಕೆ ಏನು ಕಾರಣ ಅಂತ ನಾವೊಂದು ಸ ಸಂಶೋಧನೆ ಮಾಡುವಾಗ ನಾನೂರ ಎಂಬತ್ತೊಂಬತ್ತು ಪವಿತ್ರ ಸ್ಥಳಗಳಿದೆ.
ಹ್ಮ್ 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 ಹ್ಮ್
ಪವಿತ್ರ ಅಂದರೆ ಸೋಲಿಗರು ಪೂಜೆ ಮಾಡೋದು, ದೇವರು ಹೇಳ್ತೀವಿ, ಅದು ಕಲ್ಲು ರೂಪಗಳಿದೆ, ಮಾದೇಶ್ವರ, ಕೇತಪ್ಪ ಅಂತ.
ಹ್ಮ್ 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 ಹ್ಮ್
ಮತ್ತು ಮಾರಮ್ಮ ಅಥವಾ ತಾಯಿ ಅಂತೀವಿ, ಹೆಣ್ಣು ದೇವರಿದೆ, ಅದು ಕಲ್ಲಿನ ರೂಪಗಳಲ್ಲೇ ಇದೆ.
ಹ್ಮ್ ಹ್ಮ್
ಮತ್ತೆ ವೀರು ಅಂತಿದೆ, ದೊಡ್ಡ ದೊಡ್ಡ ಬಂಡೆಗಳಿದೆ, ಆ ವೀರುಗಳು, ಮಣ್ಣು ಕೈ ವೀರು ಅಥವಾ ಗೊಂಬೆಗಲ್ಲು ವೀರು, ಈ ಥರ ವೀರುಗಳಿದೆ, ಅದು ಬಂಡೆಗಳ, ಅದನ್ನು ಪೂಜೆ ಮಾಡ್ತೀವಿ.
ಅದು ಕೂಡ ಹ್ಮ್
ಕಲ್ಲು ಗುಡಿಗಳು ನಾವು ಸತ್ನಂತರ ತಗೊಂಡೋಗಿಡ್ತೀವಿ, ಅದನ್ನು ಪೂಜೆ ಮಾಡ್ತೀವಿ. ಹಬ್ಬಿ ನೀರು, ದುಮ್ಕೋ ನೀರನ್ನು ನಾವು ಪೂಜೆ ಮಾಡ್ತೀವಿ.
ಇಲ್ಲಿರುವ ಎಲ್ಲವನ್ನ ನೀವು ದೈವಿ ಸ್ವರೂಪದಲ್ಲೇ ನೋಡ್ತಾ ಇರುವಂತದ್ದು.
ಹಾಂ, ನಮ್ಮದು ಸಗನ್ ನೋಡ್ತೀವಿ. ಮತ್ತು ಮರಗಳನ್ನು ಪೂಜೆ ಮಾಡ್ತೀವಿ.
ಹಾ
ನಮ್ಮ ಸಂಸ್ಕೃತಿ ಅಂದರೆ ಬೇರೆಯವರಿಗೆ ಅರ್ಥ ಆಗೋದಿಲ್ಲ. ನಮಗೆ ನೇರಳೆ ಮರ ನಮಗೆ ಪವಿತ್ರ ಮರ, ಸಂಪಿಗೆ ಮರ ಪವಿತ್ರ ಮರ ಮರ ಮುಸ್ತಕ ಮರ ನಮಗೆ ಪವಿತ್ರ ಮರ.
ಹಾ ಹಾ ಹ್ಮ್
ಅವುಗಳಿಗೆ ದೈವರೂಪವನ್ನು ಕೊಟ್ಟಿದ್ದೀವಿ. ಈ ಸಂಸ್ಕೃತಿ ಏನಾಗುತ್ತೆ, ಹೊರಗಿನವರಿಗೆ ನಾವು ಹೇಗೆ ಅನ್ಯೋನ್ಯವಾಗಿದ್ದೀವಿ ಅನ್ನೋದು ಅರ್ಥ ಆಗೋದಿಲ್ಲ. ಹಾಗೆ ನೋಡೋಕೆ ಕೊಟ್ಟರೆ ನಾನೂರ ಎಂಬತ್ತೊಂಬತ್ತು ಪವಿತ್ರ ಸ್ಥಳಗಳಿದೆ ಸರ್ ಬಿ ಆರ್ ಎಲ್ ಅಲ್ಲಿ.
ಹ್ಮ್ ಓಹೋ
ಈ ನಾನೂರ ಎಂಬತ್ತು ನೀವು ಎರಡು ಕಿಲೋಮೀಟರ್ಗೆ ಒಂದು ಬೈ they ನಮ್ಮದು ದೇವಸ್ಥಾನ ಇದೆ, ಕಲ್ಲುಗುಡಿಯೋ ಹಬ್ಬಿನೋ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ನಾವು ಎಷ್ಟು ಆ ಪ್ರಕೃತಿಯೊಟ್ಟಿಗೆ ಇದ್ದೀವಿ ಅನ್ನೋದು ಇದರಲ್ಲಿ ಗೊತ್ತಾಗತ್ತೆ ಅಂತ ಹೇಳಿ ಹೇಳ್ತೀನಿ ಸರ್. ಬಟ್ ನಾವು ಹೊರಗೆ ಬಂದು ಬದುಕಬಹುದಾ ಅಂತ ಹೇಳ್ತಾ ಹೇಳ್ಬೋದು.
ಹ್ಮ್
ಹೊರಗೆ ಬಂದು ಬದುಕಲಿಕ್ಕೆ ಕಷ್ಟ ಇದೆ. ಯಾಕೆಂದರೆ ನಮ್ಮ ನಮ್ಮ ಸಂಸ್ಕೃತಿ, ನಮ್ಮ ಸಂಬಂಧಗಳು ಕಾಡಿನೊಟ್ಟಿಗಿದೆ. ನಾವು ನಮ್ಮ ಆನ್ಸಿಸ್ಟರ್ನ ಬಿಟ್ಟು ಬರೋಕ್ಕಾಗಲ್ಲ, ನಮ್ಮ ಸಂಬಂಧವನ್ನು ಬಿಟ್ಟು ಬರಲಿಕ್ಕಾಗಲ್ಲ, ನಾವು ಮತ್ತು ನಮ್ಮ ಐಡೆಂಟಿಟಿ ಬಿಡೋಕ್ಕಾಗಲ್ಲ, ನಮ್ಮ ಗುರುತಿಸುವಿಕೆ ಇಲ್ಲಿದೆ. ನಾವು ಹೊರಗಡೆ ಬಂದಾಗ ಏನಾಗುತ್ತೆ ಸರ್ ಅಂದರೆ, ಎಲ್ಲವನ್ನ ಕೊಂಡುಕೊಳ್ಳುವ ಸಂಸ್ಕೃತಿಗೆ ಬರಬೇಕು. ನಾವೆಲ್ಲವನ್ನ ಕೊಂಡ್ಕೋಬೇಕು. ಇಲ್ಲಿ ಒಂದು ಊಟ ಇಲ್ದಿದ್ರು ಒಂದು ಗೆಣಸು ತಗೊಂಬಂದ್ರೆ ಊಟ ಮಾಡ್ಕೊಂಡು ನೆಮ್ಮದಿಯಿಂದ ಬದುಕ್ಬೋದು.
ಹಂಚಿ ತಿನ್ನುವ ಹಂಚಿ ತಿನ್ನುವ
ಸೊಪ್ಪು ಹಾಂ
ಹೌದು,
ಪ್ರವೃತ್ತಿ ಬೆಳೆದಿರೋದು ಇಲ್ಲಿ.
ಪ್ರವೃತ್ತಿ ಇದೆ, ಸರಳ ಜೀವನ
ಸರಳ ಜೀವನ.
ಸರಳ ಜೀವನ.
ಅದೆಲ್ಲ ಇದೆ ಸರ್. ಹೊರಗಡೆ ಬಂದಾಗ ಎಲ್ಲನೂ ತಗೋಬೇಕು.
ಕರೆಕ್ಟ್
ನೀರು ಬೇಕಾ ದುಡ್ಡು ಕೊಡಬೇಕು, ಸೊಪ್ಪು ಬೇಕಾ ದುಡ್ಡು ಕೊಡಬೇಕು, ಅಥವಾ ಕೂಲಿ ಕೂಲಿ ಬೇಕಾದ್ರೆ ಕೂಲಿ ಸಿಗೋಲ್ಲ.
ಕರೆಕ್ಟ್.
ಇಲ್ಲಿ ನಮ್ಮ ನೆಮ್ಮದಿಯಿಂದ ಬದುಕ್ತೀವಿ. ಈಗಲೂ ನಮ್ಮಲ್ಲಿ ಎಷ್ಟು ಜನ ಮೂರು ಟೈಮ್ ಊಟ ಮಾಡ್ತಾರೆ ಅಂತ ನಮ್ಮಲ್ಲಿ ತುಂಬ ಕಡಿಮೆ, ಎರಡು ಟೈಮ್ ಊಟ
ಹ್ಮ್
ಎರಡೇ, ಬೆಳಿಗ್ಗೆ ಮತ್ತು ರಾತ್ರಿ ಎರಡು.
ಮಾಡ್ತೀವಿ. ಬೆಳಗ್ಗೆ ಮಾತ್ರ, ರಾತ್ರಿ ಊಟ ಮಾಡ್ತೀವಿ. ನಮಗೇನು ಮೂರು ಸ ಮೂರು ಸಮಯದ ಊಟ ಮಾಡಬೇಕು ಅಂತ ಏನಿಲ್ಲ. ಸೊ ಆ ಥರದ ಸಂಸ್ಕೃತಿ ಇರೋದ್ರಿಂದ ಈ ಥರ ಬದಲಾವಣೆಗಳಾಗ್ತಾ ಇದೆ ಸರ್.
ಯಾರ್ದಾರು ಮನೆಯಲ್ಲಿ ಹುಷಾರ್ ತಪ್ಪಿದ್ರೆ ನಾನು ಕೇಳಿದೆ ಅವ್ರಿಗೆ, ಪಕ್ಕದ ಮನೆಯಿಂದ ಏನಾದ್ರು ಮಾಡಿದ್ರೆ ಅದನ್ನ ಶೇರ್ ಮಾಡಿ ಹಂಚ್ ಹಂಚ್
ಹಾಂ, ಅದು ಈಗ ಹೇಳಿದೆ ಸರ್.
ಹೌದು, ಈಗಲೂ ಕೂಡ ಅದು ಹಾಗೆ ಇದೆ.
ಹಂಚಿ ತಿನ್ನೋದು ಈಗಲೂ ಕೂಡ ಆ ಪದ್ಧತಿ. ನಗರ ಪ್ರದೇಶದಲ್ಲಿ ನಾವು ಹೋಗ್ಬಿಟ್ರೆ ಎಲ್ಲಿ ಕಾಣಕ್ಕಾಗತ್ತೆ ಅದು?
ಇಲ್ಲ ಸರ್.
ಹಾ
ಈ ಊಟ ಮಾತ್ರ ಅಲ್ಲ ಸರ್, ಈಗ ನಾವೇನಾದ್ರು ಬೆಳೆ ಬೆಳೆದ್ರೆ ನಮ್ಮ ಸಂಬಂಧಿಕರು ನಮ್ಮ ಮನೆಗೆ ಬಂದರೆ ಅವ್ರಿಗೆ ನಾವು ಬೆಳೆದ ಬೆಳೆಯನ್ನು ಕೊಡ್ತೀವಿ.
ಹ್ಮ್ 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 ಹ್ಮ್
ಮೊದಲೆಲ್ಲ ರಾಗಿ ಜೋಳ ಬೆಳಿತಿದ್ವಿ. ಅವ್ರು ಬಂದಾಗ ಒಬ್ರು ಬಂದರೆ ಅವರು ಎಷ್ಟು ಹೊರೆ ಹೊತ್ಕೋಬೇಕು ಅಷ್ಟು ಹೊರೆ ಜೋಳ ಕೊಡೋರು ಅಥವಾ ರಾಗಿ ಕೊಡೋರು.
ಹ್ಮ್ ಹ್ಮ್ ಹ್ಮ್
ಈವಾಗಲೂ ಕೊಡೋ, ಈಗ ನಾವು ಕಾಫಿ ಮೆಣಸು ಬೆಳೆದಿದ್ದೀವಿ, ಹಾಗಂದ ತಕ್ಷಣ ನಾವು ಕೊಡೋದಿಲ್ಲ ಅಂತಿಲ್ಲ.
ಹ್ಮ್ ಹ್ಮ್
ಬಂದವ್ರಿಗೆ ನಮ್ಮಲ್ಲಿ ಅರ್ಧ ಕೆ ಜಿ ಒಂದು ಕೆ ಜಿ ಮೆಣಸನ್ನು ಕೊಟ್ಟು ಕಳಿಸ್ತಾರೆ, ಅಥವಾ ಕಾಫಿ ಬೇಕಾ ಒಂದು ಕೆ ಜಿ ಕೊಟ್ಟು ಕಳಿಸ್ತಾರೆ.
ಹ್ಮ್ ಹ್ಮ್
ಅಲ್ಲಿ ದುಡ್ಡು ನೋಡೋದಿಲ್ಲ ನಾವು.
ಹ್ಮ್ ಹ್ಮ್
ಈಗ ಕಾ ಈಗ ಮೆಣಸಿಗೆ ಐನೂರು ರೂಪಾಯಿ ಇದ್ರೆ ಐನೂರು ರೂಪಾಯಿ ಲೆಕ್ಕ ಬರೋದಿಲ್ಲ ನಮಗೆ, ನಮಗೆ ಸಂಬಂಧ ಬರುತ್ತೆ. ಆವಾಗ ಏನು ಮಾಡ್ತೀವಿ, ಒಂದು ಕೆ ಜಿ ಕೊಟ್ಟು ಕಳಿಸ್ತೀವಿ, ಆಯಿತು ನೀನು ತೊಗೊಂಡೋಗಿ ಸಾಂಬಾರು ಮಾಡ್ಕೊ.
ಹ್ಮ್
ಸೊ ಹಾಗಾಗಿ ನಮ್ದೇನಂದರೆ ಏನೇ ಇದ್ರೂ ಹಂಚಿ ತಿನ್ನುವಂಥ ಸಂಸ್ಕೃತಿ ಇದೆ
ಮತ್ತೆ ನೀವು ಸಂಶೋಧಕರಾಗಿ ಸಾಕಷ್ಟು ಕೆಲಸಗಳನ್ನು ಮಾಡಿದವರು, ಹಾಗೆ ಉನ್ನತ ವಿದ್ಯಾಭ್ಯಾಸವನ್ನು ಕೂಡ ಪಡ್ಕೊಂಡಂಥವ್ರು, ತುಂಬ ದೇಶಗಳಿಗೆ ಕೂಡ ಹೋಗಿ ಬಂದಿದ್ದೀರಿ. ಅಲ್ಲಿಯ ಸಂಸ್ಕೃತಿ ಮತ್ತು ನಿಮ್ಮ ಗಿರಿಜನ ಸಂಸ್ಕೃತಿಯನ್ನು ಕುರಿತ ಹಾಗೆ ಇವೆರಡನ್ನು ಕೂಡ ಹೇಗೆ ಅರ್ಥೈಸ್ತೀರಿ ನೀವು?
ಸರ್. ಈಗ ಕೆಲವು ಸಂಸ್ಕೃತಿ, ಹೊರಗಿನ ಸಂಸ್ಕೃತಿ ನಮಗೆ ಯಾವುದು ಅವಶ್ಯಕತೆ ಇದೆಯೋ ಅದನ್ನು ತಗೋಬೇಕಾಗತ್ತೆ. ನಾವು ಜ್ಞಾನ ಬೇಕು, ಕೆಲವು ವಿಚಾರಗಳಲ್ಲಿ ಬೇಕಾಗತ್ತೆ.
ಕರೆಕ್ಟ್.
ಅದೇ ನಮ್ಮ ಸಂಸ್ಕೃತಿಯನ್ನು ನಾವು ಯಾವತ್ತೂ ಬಿಡಬಾರ್ದು ಅನ್ನೋದು ನನಗೆ ಅನಿಸಿದ್ದು ಸರ್. ಯಾಕಂದರೆ ನಮ್ಮ ಸಂಸ್ಕೃತಿಯಲ್ಲಿ ಭಾಳ ಮೌಲ್ಯಗಳಿದೆ, ಆ ಮೌಲ್ಯಗಳನ್ನು ಉಳಿಸ್ಕೊಳ್ಬೇಕು ಅನ್ನೋದು ಅಂತ. ನಾವು ಇಲ್ಲಿ ಏನಾಗುತ್ತೆ, ಒಬ್ಬರನ್ನೊಬ್ಬರು ಸಹಾಯ ಮಾಡೋ ಮೌಲ್ಯ, ಒಬ್ಬರು ಶೇರ್ ಮಾಡೋ ಮೌಲ್ಯ, ಒಬ್ಬರೊಟ್ಟಿಗೆ ಬದುಕುವ ಮೌಲ್ಯ ಇದೆಯಲ್ಲ, ಅದು
ಇನ್ನೊಬ್ಬರ ಕಷ್ಟಕ್ಕೆ
ಇದು ಎಲ್ಲರೂ ಎಲ್ಲ ಕಾಲಕ್ಕೂ ಅನುಸರಿಸಬಹುದಾದಂತಹ ಮೌಲ್ಯಗಳು,
ಹಾಂ ಮೌಲ್ಯಗಳು ಅಲ್ಲಿ ಅಂದರೆ
ಮೌಲ್ಯಗಳು ಇವು.
ಸಾರ್ವಕಾಲಿಕ ಮೌಲ್ಯಗಳು ಅಂತ ಹೇಳ್ಬೋದು ಇದು.
ಹಾಂ ಹೌದು ಸರ್. ಹೊರಗಡೆ ಎಲ್ಲ ಅಂದರೆ ಸರ್ ವೈಯಕ್ತಿಕ ಜೀವನ, ಯಾವತ್ತೂ ಸಮುದಾಯದ ಬಗ್ಗೆ ನೋಡೋದಿಲ್ಲ. ನಾನು ಪಕ್ಕದ ಮನೆಯವ್ರು ನೋಡೋಕೆ ಹೋಗೋಲ್ಲ, ಇಲ್ಲಿ ನನ್ನ ಪಕ್ಕದ ಮನೆಯವ್ರು ನೋಡ್ತೀನಿ.
ನನ್ನನ್ನೇ ಉದಾಹರಣೆ ತಗೊಳ್ಳಿ, ಸಿಂಗಪೂರ್ನಲ್ಲಿ ಹತ್ತು ವರ್ಷ ನಾನು ಒಂದೇ ಮನೇಲಿ ನನ್ನ ಪಕ್ಕದವರು ಯಾವತ್ತಾದ್ರೂ ಸಿಕ್ಕಿದ್ರೆ ಒಂದು ಸ್ಮೈಲ್ ಬಿಟ್ರೆ ಹಿಂಗೆ ಅಷ್ಟು ಬಿಟ್ರೆ ಇದುವರೆಗೂ ಒಂದು ಮಾತಾಡಿಲ್ಲ.
ಹಾಂ ಹಾಂ
ಹತ್ತು ವರ್ಷ ನಾವು ಪಕ್ಕ ಪಕ್ಕದಲ್ಲಿದ್ದೀವಿ. ಈ ಒಂದು ಇದನ್ನ ನನಗೆ ಇದೇ ಬೆಸ್ಟ್ ಎಕ್ಸಾಂಪಲ್. ಇಲ್ಲಿ ಆ ರೀತಿ ಭಾವ ನೋಡಕ್ ಸಾಧ್ಯನೇ ಇಲ್ಲ.
ಇಲ್ಲ ಇಲ್ಲ
ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ.
ಇಲ್ಲಿ ಬೆಳಗಾಯ್ತು ಅಂತಂದ್ರೆ ಅವರು ಇವ್ರ ಜೊತೆ ಮಾತಾಡುವಂಥದ್ದು.
ಇವ್ರು ಜಾಗ ಸೊ ಒಬ್ಬರು ಒಬ್ಬರೊಬ್ಬರು ಕಷ್ಟಕ್ಕೆ ಆಗ್ತೀವಿ ಸರ್.
ಹೌದು. ಹ್ಮ್
ಈಗ ಅವ್ರಿಗೆ ಆರೋಗ್ಯ ಸರಿಲ್ವಾ, ನಾವು ಹೋಗಿರ್ತೀವಿ, ಮಾತಾಡ್ತೀವಿ, ಅವ್ರಿಗೆ ಸಹಾಯ ಮಾಡಿ ಮಕ್ ಮಾಡ್ಬೇಕಾ, ನಮಗೇನಾದ್ರು ಔಷಧಿ ಗೊತ್ತಿದೆಯಾ ನಮ್ಮವ್ರಿಗೆ, ನಾವು ಹೋಗಿ ಅವ್ರಿಗೆ ಔಷಧಿ ಟ್ರೀಟ್ಮೆಂಟ್ ಕೊಡ್ತಾರೆ.
ಹ್ಮ್ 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 ಹ್ಮ್
ಗೊತ್ತಿಲ್ಲ ಅಂದರೆ ನೀನು ಇಲ್ಲಿ ಬಾ, ಇವ್ರ ಹತ್ರ ಟ್ರೀಟ್ಮೆಂಟ್ ತೊಗೊಳ್ತಾರೆ.
ಕರೆಕ್ಟ್. ಹ್ಮ್ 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 ಹ್ಮ್.
ಸೊ ಈ ಥರ ಸ್ಪಂದನೆಗಳು ಇದೆ ಸರ್,
ಈಗ ಎಜುಕೇಶನ್, ಶಿಕ್ಷಣ ಕ್ಷೇತ್ರ ಅಂತ ತಗೊಂಡ್ರೆ ಗೌಡ್ರೆ, ಸ್ವಲ್ಪ ಈ ದ- ದಶಕಗಳ ಹಿಂದೆ ಮತ್ತು ಇವತ್ತಿಗೆ ನಮ್ಮ ಸೋಲಿಗ ಮಕ್ಕಳು ಒಂದಷ್ಟು ಅದನ್ನ ಫಲ ಅನುಗ ಅನುಭವಗಳಾಗಿದಾರ ಅಂತ ಅನ್ಕೊಳ್ತಾನೆ.
ಆಗ್ತಾ ಇದ್ದಾರೆ ಸರ್.
ಹ್ಮ್
ಈಗ ಮೊದಲು ನಮಗೆ, ಈಗ ನಾವೆಲ್ಲ ಫಸ್ಟ್ ಜನ್ರೇಷನ್ ಎಜುಕೇಷನ್ ನಾವೆಲ್ಲ, ಈ ಕೆಲವು ಮಕ್ಕಳು ಸೆಕೆಂಡ್ ಜನ್ರೇಷನ್ಗೆ ಬಂದಿದ್ದಾರೆ
ಹ್ಮ್
ಹೌದು ಹೌದು.
ಸರ್.
ಈಗ
ಅದು ಅದು ಮುಖ್ಯವಾಗಿ ಡಾಕ್ಟರ್ ಸರ್ ಬಂದಮೇಲೆ ಇದೆಲ್ಲ ಆಗಲಿಕ್ಕೆ ಕಾರಣ ಆಗಿದೆ.
ಹ್ಮ್
ಈಗ ಬ ಈಗ ಏನಾಗಿದೆ ಸರ್, ಮಕ್ಕಳು ಓದಲಿಕ್ಕೆ ಶುರು ಆಗಿದ್ದಾರೆ.
ಹ್ಮ್ ಹ್ಮ್
ಒಂದು ಈಗಾಗಲೇ ಸುಮಾರು ಕಾಲೇಜಿಗೆಲ್ಲ ಓದ್ತಾ ಇದ್ದಾರೆ, ಸುಮಾರು ಜನ ವಿದ್ಯಾರ್ಥಿಗಳು ಬರ್ತಾರೆ.
ಹ್ಮ್ ಹ್ಮ್
ಬಟ್ ಏನಾಗ್ತಾ ಇದೆ, ಹೊರಗಿನ ವಾತಾವರಣ, ಈಗ ಉದಾಹರಣೆಗೆ ಸರ್ ನಮ್ಮ ಜಿಲ್ಲೆಯಲ್ಲಿ ಸುಮಾರು ಇನ್ನೂರೈವತ್ತು ಮಕ್ಕಳು ಕಾಲೇಜ್ ಓದ್ತಾ ಇದ್ದಾರೆ, ಪಿ ಯು ಸಿಯಿಂದ ಮಾಸ್ಟರ್ ಡಿಗ್ರಿವರೆಗೆ.
ಹ್ಮ್
ಯಾಕಂದರೆ ನಾವು ಕಳೆದ ಹದಿನೇಳು ವರ್ಷದಿಂದ ಸ್ಕಾಲರ್ಶಿಪ್ ಕೊಡೋ ಕಾರ್ಯಕ್ರಮ ಇಟ್ಟು ಸಂಸ್ಥೆ ವೇದಿಕೆ ಎಲ್ಲ ಸೇರಿ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಸೊ ಹಾಗಾಗಿ ಪ್ರಗತಿ ಆಗ್ತಾ ಇದ್ದಾರೆ. ಆದರೆ ಡ್ರಾಪ್ಔಟ್ ಸಂಖ್ಯೆ ಹೆಚ್ಚಿದೆ ಸರ್ ನಮಗೆ.
ಹ್ಮ್
ಯಾಕೆಂದರೆ ಹೊರಗಿನ ಪರಿಸರಕ್ಕೆ ಹೊಂದ್ಕೊಳ್ಳೋಕ್ಕಾಗಲ್ಲ, ಮತ್ತು ನಮ್ಮ ಶಿಕ್ಷಣದ ಗುಣಮಟ್ಟನೂ ಉತ್ತಮವಾಗಿಲ್ಲ.
ಹ್ಮ್
ಯಾಕಂದರೆ ಈಗ ನಾವು ವಿ ಜಿ ಕೆ ಒಂದು ಶಾಲೆ ಬಿಟ್ಟರೆ ಇಡೀ ಜಿಲ್ಲೆಯಲ್ಲಿ ನಲವತ್ತು ಸಾವಿರ ಇದ್ದೀವಿ.
ಹ್ಮ್
ಅದರಲ್ಲಿ ನಮಗೆ ನಮ್ಮದೇ ಎರಡೂವರೆಯಿಂದ ಮೂರು ಸಾವಿರ ಮಕ್ಕಳು ಓದ್ತಾ ಇದ್ದಾರೆ.
ಹ್ಮ್ ಹ್ಮ್
ಎಲ್ಲ ಕಡೆ ಬುಡಕಟ್ಟು ಆಶ್ರಮ ಶಾಲೆಗಳಿದೆ, ಅಲ್ಲಿ ಗುಣಮಟ್ಟದ ಟ್ರೈನ್ ಟೀಚರ್ ಇಲ್ಲ. ಹಾಗಾಗಿ ಏನಾಗಿದೆ, ಮಕ್ಕಳಿಗೆ ಶಿಕ್ಷಣದ ಗುಣಮಟ್ಟ ಶಿಕ್ಷಣ ಸಿಗದೆ ಡ್ರಾಪ್ಔಟ್ ಆಗ್ತದೆ.
ಹ್ಮ್
ಬಟ್ ಗ್ರಾಜುವಲಿ ಇಂಪ್ರೂವ್ ಆಗ್ತಾ ಇದೆ ಸರ್.
ಹ್ಮ್ ಹ್ಮ್
ಹೋಲಿಕೆ ಮಾಡಿದ್ರೆ ಈಗಿನವರು ಸುಮಾರು ಜನ ವಿದ್ಯಾವಂತರಾಗ್ತಾ ಇದ್ದಾರೆ, ಸಣ್ಣ ಪುಟ್ಟ ಕೆಲಸಗಳಿಗೆ ಹೋಗ್ತಾ ಇದ್ದಾರೆ.
ಹ್ಮ್
ಸೊ ಅದು ಪ್ರಗತಿ ಆಗ್ತಾ ಇದೆ, ಶಿಕ್ಷಣ ಬಂದರೆ ಪ್ರಗತಿ. ಬಟ್ ಈಗ ನೋಡಕ್ಕೆ ಹೊರಟ್ರೆ ನಮಗೆ ಶಿಕ್ಷಣನೇ ಮುಖ್ಯ ಅನಿಸ್ತಾ ಇದೆ. ಯಾಕೆ ಅಂದರೆ ಈ ಅರಣ್ಯ ಇಲಾಖೆ ಆಗಲಿ ಸರ್ಕಾರದ ಕಾನೂನುಗಳು ನಮ್ಮನ್ನು ಬದುಕಲಿಕ್ಕೆ ಬಿಡ್ತಾ ಇಲ್ಲ. ಬದುಕಲಿಕ್ಕೆ ಬಿಡಲ್ಲ ಅಂದಾಗ ನಾವೇನು ಮಾಡಬೇಕು, ಶಿಕ್ಷಣದ ಕಡೆ ಹೋಗಬೇಕು, ಅಲ್ಲಿ ನಮ್ಮ ಬದುಕನ್ನು ಕಟ್ಕೊಳ್ಬೇಕಾಗತ್ತೆ.
ಹೋಗ್ಬೇಕು.
ಈಗ ಆ ಥರ ಪರಿಸ್ಥಿತಿ ಬಂದಿವಿ ನಾವು. ಈಗ ಕಾಡಿನಲ್ಲಿ ಬದುಕು ಕಟ್ಕೊಳ್ಳಿಕ್ಕೆ ಕಷ್ಟ. ಇವತ್ತು ಈಗ ನಾನು ಟೈಗರ್ ಪ್ರಾಜೆಕ್ಟ್ ಅಂದೆ, ಈಕೋ ಸೆನ್ಸಿಟಿವ್ ಝೋನ್ ಮಾಡಿದ್ದಾರೆ. ಈಗ ನೆಕ್ಸ್ಟ್ ಒಂದು ಪ್ರಪೋಸಲ್ ಇದೆ, ಏನು ಎಲಿ ಟೈಗರ್ ಕಾರಿಡಾರ್ ಅಂತ. ಈಗ ಎಲಿಫೆಂಟ್ ಕಾರಿಡಾರ್ ಇತ್ತು, ಈಗ ಟೈಗರ್ ಕಾರಿಡಾರ್ ಅಂತ.
ಹ್ಮ್ ಹ್ಮ್ ಆಯ್ತು, ಈಗ ಟೈಗರ್.
ಈಗ ಐವತ್ತೇಳು ಟೈಗರ್ ಇದೆಯಲ್ಲ ಫಾರೆಸ್ಟು, ಆ ಎಲ್ಲವನ್ನು ಒಂದೇ ಕಡೆ ಸೇರಿಸ್ತಾರಂತೆ. ಆವಾಗ ಏನಾಯ್ತು, ಹುಲಿ ಇಲ್ಲಿಂದ ಈ ಕಾಡಿಂದ ಆ ಕಾಡಿಗೆ ಹೋಯ್ತು, ಆ ಕಾಡಿಂದ ಆ ಕಾಡಿಗೆ ಹೋಯ್ತು ಅಂತ ಅದು ಕಾರಿಡಾರ್ ಮಾಡ್ತಾರೆ.
ಹ್ಮ್ ಹ್ಮ್
ಆ ಕಾರಿಡಾರ್ ಅಲ್ಲಿ ಯಾರೆಲ್ಲ ವಾಸ ಮಾಡ್ತಾರೋ ಅವ್ರು ಇರೋಂಗಿಲ್ಲ, ಅವ್ರದ್ದು ಜಾಗ, ಅವ್ರ ಪ್ರಾಣಿಗಳು ಓಡಾಡುತ್ತೆ, ನೀವು ಅಲ್ಲಿ ಇರಬಾರ್ದು ಅಂತ.
ಅದು ಖಾಲಿ ಮಾಡಿಸಿ. ಹ್ಮ್ ಓಹೋ.
ಬಟ್ ನಾವು ಒಟ್ಟಿಗೆ ಇದ್ದೀವಿ. ನಾವು ಇಲ್ಲಿ ಹುಲಿ ಹೋದ್ರೆ ನಮ್ಮ ಪಾಡಿಗೆ ನಾವು ಇಲ್ಲಿ ಇರ್ತೀವಿ, ಅವ್ರು ಹೋಗುವಾಗ ನಾವು ಹೋಗಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರು ಹೋಗುವಾಗ ನಾವು ಹೋಗಲ್ಲ, ಅಂದ್ರೆ ಅವ್ರು ಹುಲಿ ಹೋಗುವಾಗ ನಾವು ಹೋಗಲ್ಲ, ನಾವು ಹೋಗೋ ಹುಲಿ ಬರಲ್ಲ.
ಕರೆಕ್ಟ್. ಹೌದು.
ಅದು ನಮಗೆ ಗೊತ್ತಿದೆ, ಆದರೆ ಹೊರಗಿನ ಪ್ರಪಂಚಕ್ಕೆ ಅದು ಗೊತ್ತಿಲ್ಲ.
ನೀವು ಕಂಡುಂಡ ಸತ್ಯ ಸರ್ಕಾರಕ್ಕೆ ಮತ್ತು ಈ ಈ ಏನು ಬುದ್ಧಿಜೀವಿಗಳು ಎಲ್ಲೋ ದೂರದಲ್ಲಿ ನಿಮ್ಮನ್ನು ನೋಡ್ತಕ್ಕಂತಹ ದೃಷ್ಟಿಕೋನವನ್ನು ಬದಲಾವಣೆ ಮಾಡಬೇಕು ಮೊದಲು.
ಹೌದು ಸರ್.
ಯಾಕೆಂದರೆ ಯಾವುದೋ ಬುದ್ಧಿಜೀವಿಗಳು ಎಲ್ಲೋ ಕೂತ್ಕೊಂಡು ಇವ್ಯಾಲ್ಯುವೇಟ್ ಮಾಡುವಂಥದ್ದು ಅಥವಾ ಸರ್ಕಾರ ಅವರ ವರದಿ ಮೇಲೆ ಕ್ರಮ ತಗೊಳ್ಳುವಂಥದ್ದು, ಅದ್ರ ಬಗ್ಗೆ ನಿಮ್ಮ ನಿಮ್ಮ ಒಂದು ನೇರವಾಗಿ ಏನನ್ನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಈಗ ಸರ್ಕಾರಗಳಲ್ಲಿ ಕಾನೂನು ಮಾಡೋರು ಜನರೊಟ್ಟಿಗೆ ಮೊದಲು ಸ್ಪಂದಿಸಬೇಕು ಸರ್. ಮತ್ತು ಜನರ ಜೀವನ ಹೇಗಿದೆ, ಅವರ ಅವರ ಬದುಕು ಹೆಂಗಿದೆ ಮತ್ತು ಅಲ್ಲಿ ಹೆಂಗೆ ಬದುಕ್ತದೆ ಅಂತ ಅರ್ಥ ಮಾಡ್ಕೋಬೇಕು. ಜನರಿಗೆ ಪೂರಕವಾದ ಕಾರ್ಯಕ್ರಮಗಳನ್ನು ಮಾಡಬೇಕು ಮತ್ತು ಜನರಿಗೆ ಪೂರಕವಾದ ಕಾನೂನುಗಳನ್ನು ಮಾಡಬೇಕು ಹೊರತು ಜನ ಜನರಿಗೆ ವಿರೋಧವಾದ ಕಾನೂನುಗಳು ಮಾಡಿದಾಗ ಅಂದರೆ ಯಾರೋ ಒಂದು ಉದ್ದೇಶ ಇಟ್ಕೊಂಡು ಮಾಡಬಾರ್ದು, ಒಂದು ಸಮಗ್ರವಾದ ಉದ್ದೇಶ ಇಟ್ಕೊಂಡು ಕಾನೂನುಗಳು ಮಾಡಬೇಕು ಸರ್. ಆವಾಗ ಏನಾಗುತ್ತೆ, ಒಟ್ಟಿಗೆ ಬದುಕಬಹುದು. ಸೊ ಈ ಕಾಡು ಮತ್ತು ಆದಿವಾಸಿಗಳನ್ನೋದು ಒಂದು ಬಾಂಧವ್ಯ ಇದೆ. ಆ ಬಾಂಧವ್ಯವನ್ನು ಇಟ್ಕೊಂಡು ಮಾಡೋದಲ್ಲಿ ನೋಡಬೇಕು. ಈ ಒಂದೊಂದು ಸಾರಿ ಏನಾಗುತ್ತೆ, ಈ ಅಭಿವೃದ್ಧಿ ಹೆಸರಿನಲ್ಲಿ ಅಥವಾ ಸಂರಕ್ಷಣೆ ಹೆಸರಿನಲ್ಲಿ ನೋಡೋಕೆ ಹೊರಟಾಗ ಆ ಬೇರೆ ಥರನೇ ಯೋಚನೆ ಮಾಡ್ತಾರೆ ಸರ್. ಅದು ಒಂದು ವಸ್ತುವನ್ನ ಅಥವಾ ಪ್ರಾಣಿ ಮ ಮರಗಳ ಗಿಡಗಳೇ ನೋಡ್ತಾರೆ. ಅಲ್ಲಿ ಆದಿವಾಸಿಗಳು ಆ ಆ ಶತಮಾನಗಳಿದ್ದಾರೆ ಅನ್ನೋದನ್ನು ಗಮನಿಸೋದಿಲ್ಲ, ಭಾಗ ಅನ್ನೋದನ್ನ ಮರ್ತು ಬಿಡ್ತಾರೆ.
ಅದರ ಒಂದು ಭಾಗ ಅನ್ನೋದನ್ನ ಮರ್ತೇ ಬಿಡ್ತಾರೆ.
ಬಟ್ ನಾವು ಇಲ್ಲಿ ಭಾಗವಾಗಿ ಒಟ್ಟಿಗೆ ಇದ್ದೀವಿ ಸರ್. ಈಗ ನಾನು ಆವಾಗಲೇ ಹೇಳಿದೆ, ನಾವು ಒಬ್ಬರೊಬ್ಬರ ಸ್ಥಳವನ್ನು ಒಬ್ಬರು ಅರ್ಥ ಮಾಡ್ಕೊಂಡಿದ್ವಿ.
ಹೌದು.
ಅವ್ರು ಬರುವಾಗ ನಾವು ಹೋಗಂಗಿಲ್ಲ, ನಾವು ಬರುವಾಗ ಅವ್ರು ಹೋಗಂಗಿಲ್ಲ ಅಷ್ಟೇ.
ಇಲ್ಲಿ ಸಂಘರ್ಷದ ಪ್ರಶ್ನೆನೇ ಇಲ್ಲ.
ಅವ್ರಿಗೆ ರಾತ್ರಿ ಅವ್ರು ರಾತ್ರಿ ಓಡಾಡಬೇಕು ಸರ್. ಈಗ ನಾ ಹುಲಿಗಳು ಪ್ರಾಣಿಗಳು ರಾತ್ರಿ ಓಡಾಡಬೇಕು.
ಹಾಂ. ಹೌದು.
ಅವಾಗ ಏನು ಮಾಡ್ತೀವಿ ನಾವು, ಐದು ಗಂಟೆಗೆ ಊಟ ಮಾಡಿ ಆರು ಗಂಟೆಗೆ ನಿದ್ರೆ ಮಾಡ್ತೀವಿ. ಆವಾಗ ಅವ್ರದ್ದು ಸ್ಥಳ, ಅವ್ರು ರಾತ್ರಿ ಓಡಾಡಬೇಕು, ಅವ್ರದ್ದು ಸ್ಥಳ. ಆವಾಗ ನಾವು ನಿದ್ರೆ ಮಾಡ್ತೀವಿ.
ಹೌದು.
ನಮ್ಮ ಮನೆಗೆ ಬಂತ ಓಡಿಸ್ತೀವಿ. ಈಗ ನಮ್ಮದು ಬೆಳೆಗಳೆಲ್ಲಿರುತ್ತೆ, ನಾಶ ಮಾಡ್ತೀವಿ. ನಾವು ಎಷ್ಟು ಜನಕ್ಕೆ ಕಂಪನ್ಸೇಷನ್ ಕೇಳಿದ್ವಿ ಸರ್?
ಹಾಂ.
ಒಬ್ಬರನ್ನು ಕೇಳಲ್ಲ. ಅರಣ್ಯ ಇಲಾಖೆಗೆ ಹೋಗಿ ಕಂಪನ್ಸೇಷನ್ ಕೊಡಿ, ನಮ್ಗೆ ಪರಿಹಾರ ಕೊಡಿ ಅಂತ ಹೇಳಕ್ ಕೇಳ್ತೀವ? ಕೇಳೋದಿಲ್ಲ ಸರ್. ಅವರು ನಾವು ಬೆಳೆದಿದ್ದೀವಿ, ಅವರು ನಾವು ಒಟ್ಟಿಗೆ ಬದುಕ್ತಿದ್ವಿ, ಅವ್ರು ಬಂದು ತಿಂದ್ಕೊಂಡು ಹೋಗ್ಲಿ ಅಂತೀವಿ ಹೊರತು ಆ ಓಡಿಸ್ತೀವಿ ಅಷ್ಟೇ.
ಹಾಂ ಹಾಂ.
ಓ ಕ್ರಾಪ್ ಹಾಳಾಗ್ತಾ ಇದೆ, ನಮ್ಮ ರಾಗಿ ಅಥವಾ ಜೋಳ ಹಾಕಿದೀವಿ ಅಥವಾ ಏನಾದ್ರು ಹಾಳಾಗತ್ತೆ ಅನ್ನೋದಕ್ಕೆ ಓಡಿಸ್ತೀವಿ ಹೊರತು ಅದರಿಂದ ಪರಿಹಾರ ಬೇಕು ಅಂತ ನೋಡಲ್ಲ.
ಹ್ಞೂ ಹ್ಞೂ. ಅದೇ ಅದೇ.
ಮೊದಲೆಲ್ಲ ದೇವ್ರು ಮಾಡೋದನ್ನು ಪೂಜೆ ಮಾಡ್ತಿದ್ವಿ, ಮೊದಲು ಬರ್ತಿರ್ಲಿಲ್ಲ. ಇವಾಗ ನಾವು ಸ್ವಲ್ಪ ಸಂಪ್ರದಾಯ ಕಡಿಮೆ ಮಾಡ್ಕೊಂಡ್ಬಿಟ್ಟಿದ್ವಿ. ಆನೆಗೆ ಆನೆ ದೇವ್ರಂತ ಮಾಡಿ ರಾಗಿಯೆಲ್ಲ ಇಟ್ಟು ಅದು ಪೂಜೆ ಮಾಡಿಬಿಟ್ರೆ, ನಾವು ರಾಗಿ ಪೂಜೆ ಮಾಡಿದ್ರೆ ಆನೆ ಒಳಗೆ ಬರ್ತಿರ್ಲಿಲ್ಲ, ಹಂದಿ ಬರ್ತಿರ್ಲಿಲ್ಲ.
ಹ್ಞೂ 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 ಹ್ಞೂ. ನೋಡಿ.
ಅವಾಗೆಲ್ಲ ಹಂದಿಗೆ ಪೂಜೆ ಮಾಡ್ಬಿಡ್ತಿದ್ವಿ.
ಓ.
ಆಮೇಲೆ ರಾಗಿ ತೆಗೆದು ಅದಕ್ಕೆ ರೊಟ್ಟಿ ಮಾಡಬೇಕು, ದಾರ ಹಂದಿ ದೇವ್ರಿಗೆ ತಗೊಂಡೋಗಿ ಕೊಟ್ಟರೆ ಅದೆಲ್ಲ ಪರಿಹಾರ ಆಗುತ್ತೆ ಅನ್ನೋದು ಇತ್ತು ನಮ್ದೆಲ್ಲ. ಈಗ ಅದು ಕಡಿಮೆ ಆಗಿದೆ. ಅಂದ್ರೆ ಆ ಥರ ಇತ್ತು ಸರ್. ಅವ್ರುಗಳನ್ನ ನಮ್ಮ ನಮ್ಮ ಸಂಸ್ಕೃತಿ ಮೂಲಕ ನಮ್ಮ ಪ್ರದೇಶಕ್ಕೆ ಬರ್ದಂಗೆ ನೋಡ್ಕೊಳ್ತಿದ್ವಿ.
ಹಾಂ ಹಾಂ ಹಾಂ.
ಆದ್ರೆ ಈಗ ಕೆಲವು ಬರ್ತಾ ಇದೆ, ಆದ್ರೆ ನಾವು ಅವ್ರಿಗೆ ತೊಂದರೆ ಕೊಡೋದಿಲ್ಲ ಸರ್, ಬಂತೇ ಹೋಗುತ್ತೆ. ಸೊ ಇದು ನಮ್ಮ ಒಂದು ಅಂಡರ್ಸ್ಟ್ಯಾಂಡಿಂಗ್ ಸರ್.